ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕತ್ತರಿಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳಲ್ಲೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಗೆಲ್ಲುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಎಲ್ಲಾ ಹದಿಮೂರು ಸ್ಥಾನಗಳಲ್ಲೂ congress ಬೆಂಬಲಿಗ ಅಭ್ಯರ್ಥಿಗಳ ಪಾಲಾಗಿದೆ. ಚುನಾವಣಾ ಅಧಿಕಾರಿ ಮುನಿಕೃಷ್ಣಪ್ಪ ಗೆಲುವು ಸಾಧಿಸಿದವರ ಹೆಸರನ್ನು ಘೋಷಣೆ ಮಾಡುತ್ತಿದ್ದಂತೆ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ಮುಂದಿನ ಐದು ವರ್ಷಗಳ ಐದು ವರ್ಷಗಳ ಅವಧಿಗೆ ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿರ್ತಕ್ಕಂಥ ಅಭ್ಯರ್ಥಿಗಳ ವಿವರ. ಮೊದಲನೇದಾಗಿ ಸಾಮಾನ್ಯ. ಸಾಮಾನ್ಯದಲ್ಲಿ ಪ್ರಥಮ ಬಾರಿಗೆ ಐವತ್ತು ತೊಂಬತ್ತು ಅಂಕ ಪಡೆದು ಶ್ರೀನಿವಾಸ್ ಅವರು ವಿನ್ ಆಗಿದ್ದಾರೆ. ಎರಡನೇ ಸ್ಥಾನದಲ್ಲಿ ಕೆ ಎಸ್ ನಾರಾಯಣಸ್ವಾಮಿ ಅವರು ವಿನ್ ಆಗಿದ್ದಾರೆ. ಮೂರನೇ ಸ್ಥಾನದಲ್ಲಿ ಎಂ ಎನ್ ಗೋವಿಂದರೆಡ್ಡಿ ಅವರು ವಿನ್ ಆಗಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಕೆ ವಿ ನಾಗೇಶ್ ಅವರು ವಿನ್ ಆಗಿದ್ದಾರೆ. ಐದನೇ ಸ್ಥಾನದಲ್ಲಿ ಬಾಬು ರೆಡ್ಡಿ ಅವರು ವಿನ್ ಆಗಿದ್ದಾರೆ. ಆರನೇ ಸ್ಥಾನದಲ್ಲಿ ಮುನಿಯಪ್ಪರವರು ವಿನ್ ಆಗಿದ್ದಾರೆ. ಏಳನೇ ಸ್ಥಾನದಲ್ಲಿ ಮುನಿ ಆಂಜನಪ್ಪನವರು ವಿನ್ ಆಗಿದ್ದಾರೆ. ಅದೇ ರೀತಿ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮಂಜುನಾಥ ಅಂತಕ್ಕಂಥವ್ರು ನಲವತ್ತೆಂಟು ಮತ ಪಡೆದು ವಿನ್ ಆಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ನಲವತ್ತೊಂಬತ್ತು ಅಂಕ ಪಡೆದು ಆಂಜಪ್ಪ ಅವರು ವಿನ್ ಆಗಿದ್ದಾರೆ. ಇಮಾಮ್ ಖಾನ್ ಅಂತ ಅನ್ನೋರು ಹಿಂದುಳಿದ ವರ್ಗ ಎದಿಂದ ಮೂವತ್ತೆಂಟು ಅಂಕ ಪಡೆದು ವಿನ್ ಆಗಿದ್ದಾರೆ. ಮತ್ತೆ ಕೆ ಆರ್ ವಿನಾಯಕ ರೆಡ್ಡಿ ಐವತ್ತಾರು ಅಂಕ ಪಡೆದು ಹಿಂದುಳಿದ ವರ್ಗ ಬಿ ಇಂದ ವಿನ್ ಆಗಿದ್ದಾರೆ. ಒಟ್ಟು ಹದಿಮೂರು ಸ್ಥಾನಗಳು. ಸಾಮಾನ್ಯ ಏಳು, ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಹಿಂದುಳಿದ ವರ್ಗ ಎ ಒಂದು, ಹಿಂದುಳಿದ ವರ್ಗ ಬಿ ಒಂದು, ಮತ್ತೆ ಮಹಿಳಾ ಎರಡು, ಅದು ಅವಿರೋಧವಾಗಿ ಆಯ್ಕೆಯಾಗಿದೆ.
ಹಾಲು ಉತ್ಪಾದಕರು ನಮ್ಮನ್ನು ಆಯ್ಕೆ ಮಾಡಿರೋದು ಅವರಿಗೆ ಮೊದಲಿಗೆ ಅವರ ಪಾದ ನಮನಗಳಿಗೆ ಶಿರಸಾವಹಿಸ್ತಾ ನಮಸ್ಕರಿಸ್ತಾ, ನಮ್ಮ ನಮ್ಮ ನಾಯಕರಾದಂಥ ಎಂ ಸಿ ಸುಧಾಕರ್ ರೆಡ್ಡಿಯವರ ಹಾದಿಯಲ್ಲಿ ನಡೆದು ಬಂದು ನಮಗೆ ಮುಖ್ಯ ಅಭಿವೃದ್ಧಿ ಅನ್ನೋದು ಏನಾದರೂ ಒಂದು ಬಂದ ಮೇಲೆ, ಈಗ ಹಿಂದಿನ ಐದು ವರ್ಷ ಅವಧಿಯಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ. ಇದುವರೆಗೂ ಐದು ವರ್ಷ ಅವಧಿಯಲ್ಲಿ ನಮ್ಮ ಗ್ರಾಮ ತುಂಬ ಹಿಂದುಳಿದಿರುವಂಥ ಗ್ರಾಮ, ಹರಿಜನರು ಗಿರಿಜನರು ಅಲ್ಪಸಂಖ್ಯಾತರು ಎಲ್ಲ ಇರುವಂಥ ಒಂದು ಗ್ರಾಮ ಆಗಿರೋದ್ರಿಂದ ನಮಗೆ ತುಂಬ ದೂರ ಒಂದು ನ್ಯಾಯಬೆಲೆ ಅಂಗಡಿ ಇತ್ತು. ಉಲ್ಲಪ್ಪನಹಳ್ಳಿ ಪಕ್ಕದ ಉಲ್ಲಪ್ಪನಹಳ್ಳಿಯಲ್ಲಿ ಹೋಗಬೇಕಾಗಿತ್ತು ಪ್ರತಿಯೊಬ್ಬರು ಕೂಡ. ನಾವು ಆವತ್ತು ನಾನು ಅಧ್ಯಕ್ಷನಾದ ಮೇಲೆ ಎಲ್ಲರೂ ಪ್ರಯತ್ನ ಪಟ್ಟು ಒಂದು ನ್ಯಾಯಬೆಲೆ ಅಂಗಡಿ ಇದು ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕಿಸಿದೆ. ಮತ್ತು ಇನ್ನೊಂದು ಏನಾಗ್ತಾಯಿತ್ತು ಅಂದರೆ, ನಮ್ಮ ಬಿ ಎಮ್ ಸಿ ನಮ್ಗೆ ಬೇಕಾಗಿತ್ತು. ಬಿ ಎಮ್ ಸಿ ಬೇಕಾಗಿರೋದ್ರಿಂದ ಆ ಬಿ ಎಮ್ ಸಿಗೆ ನಮ್ಮ ನಿರ್ದೇಶಕರಾದಂಥ ಊಲ್ವಾಡಿ ಅಶ್ವತ್ಥನಾರಾಯಣ ಬಾಬು ಅವರು ಸುಮಾರು ಸಾರಿ ಅವ್ರನ್ನ ಕಾಡಿ ಬೇಡಿ, ಯಾಕೆಂದರೆ ಪಕ್ಕ ಪಕ್ಕದಲ್ಲೇ ಇದ್ದಾವೆ ಬಿ ಎಮ್ ಸಿಗಳು, ನಿಮ್ಗೆ ಇಲ್ಲಿ ಆಗೋದಿಲ್ಲ ಅಂದಿದ್ದಕ್ಕೋಸ್ಕರ ಕೇಳಿದ್ದಕ್ಕೆ ಅವ್ರು ತುಂಬ ಮುತುವರ್ಜಿ ವಹಿಸಿ ಕತ್ತರಿಗುಪ್ಪೆ ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ರಿ. ನಮ್ಮ ಹಾಲು ಉತ್ಪಾದಕರಿಗೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಏನು ತೊಂದರೆ ಆಗ್ತಾಯಿತ್ತು ಅಂದರೆ, ನಾವು ನಮ್ಮದು ಹಾಲು ಬೇರೆ ಗ್ರಾಮಕ್ಕೆ ಹೋಗೋವಾಗ ವಾರಕ್ಕೊಂದು ಸಾರಿ ಏಯ್ಟ್ ತ್ರೀ ಅಂತೇಳಿ low N S F S N F ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು ಅಂದರೆ ನಮಗೆ ಹಾಲು ರೇಟ್ ಕಮ್ಮಿ ಬರ್ತಾಯಿತ್ತು. ಆ ದಿನಗಳಲ್ಲಿ ನಮ್ಮ ರೈತರಿಗೆ ನಮಗೇನಾದರೂ ಇದು ಬಂತಂದರೆ ಏಯ್ಟ್ ತ್ರೀ ಬಂತು ಅಂದರೆ ಐದು ರೂಪಾಯಿ ಸರ್ಕಾರದಿಂದ ಏನು ಸಹಾಯಧನ ಬರ್ತದೆ, ಆ ಸಹಾಯಧನ ಸಹಾಯಧನ ಹಾಲು ಉತ್ಪಾದಕರಿಗೆ ಬರ್ತಾ ಇರಲಿಲ್ಲ. ಒಂದು ಉದಾಹರಣೆಗೆ ಒಂದು ಹತ್ತು ಲೀಟ್ರ್ ಹಾಲು ಹಾಕೋರಿಗೆ ಒಂದು ಐವತ್ತು ರೂಪಾಯಿ ಸರ್ಕಾರದ ಸಹಾಯಧನ ಬರ್ತದೆ. ಅದು ಈಗ ನಾವು ಹೋದ ತಿಂಗಳು ಎಂಟನೇ ತಾರೀಕು ಇಲ್ಲಿ ಬಿ ಎಮ್ ಸಿ ಆದಾಗಲಿಂದ ಒಂದು ದಿವಸ ಕೂಡ ಜನಗಳಿಗೆ ತೊಂದರೆ ಆಗಿದೆ ಅಂತ ಒಳ್ಳೆ ಕ್ವಾಲಿಟಿ ಹಾಲು ನಾವು ಇಟ್ಟು ಕೊಡ್ತಾ ಇದ್ದೀವಿ. ನಮ್ಮ ಉತ್ಪಾದಕರಿಂದ ಸಾವಿರದ ಆರುನೂರು ಲೀಟ್ರ್ ಹಾಲು ಹೋಗ್ತಾ ಇದೆ ಎರಡು ಹೊತ್ತಿಗೂ ನಮ್ಮದು ಒಂದು ದಿವಸಕ್ಕೆ. ಇನ್ನೂ ನಾವು ನಮ್ಮ ಹಳ್ಳಿಯಲ್ಲಿ ನಮ್ಗೆ ಇನ್ನೂ ಸ್ವಲ್ಪ ಈ ಅವಧಿಯಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿರೋದಕ್ಕಿಂತ ಮಾಡಿರೋದ್ರಿಂದ ನಾವು ಇನ್ನೂ ಒಂದು ಬ್ಯಾಂಕ್ ಮಾಡಬೇಕು. ನಾವು ಪಕ್ಕದ ಬಿಲ್ಡಿಂಗ್ ಒಂದು ತೊಗೊಂಡಿದ್ದೀವಿ. ನಾವು ಈ ಅವಧಿಯಲ್ಲಿ ಮೊದಲ ಅವಧಿಯಲ್ಲಿ ಸ್ವಲ್ಪ ಒಂದು ಹನ್ನೊಂದು ಲಕ್ಷ ದುಡ್ಡಿತ್ತು. ಅದ್ರ ಮೇಲೆ ಮತ್ತೆ ನಾವು ಶೇರ್ಕ ಬಂಡವಾಳ ಅದೆಲ್ಲ ತೊಗೊಂಡು ಬಿಲ್ಡಿಂಗ್ ತೊಗೊಂಡ್ರಿ. ಮತ್ತು ಇಲ್ಲಿ ಬಿ ಎಮ್ ಸಿ ಮಾಡಿದಾಗ ಇಲ್ಲಿ ಆಫೀಸೆಲ್ಲ ಅಭಿವೃದ್ಧಿ ಮಾಡಿದ್ರಿ. ಯಾಕೆಂದರೆ ನಾವು ಏನೇ ಮಾಡಿದ್ರು ನಮ್ಗೆ ಅಭಿವೃದ್ಧಿ ಮುಖ್ಯ. ನಮ್ಮ ನಾಯಕರ ಹಾದಿಯಲ್ಲಿ ನಾವು ಏನಾದರೂ ಅವರು ನೂರು ಮಾಡಿದ್ರೆ ನಾವೊಂದು ಪೈಸೆ ಆದರೂ ನಾವು ಅವ್ರ ಹಾದಿಯಲ್ಲಿ ನಡಿಬೇಕು ಅಂತೇಳಿ ಹೇಳಿ ಪ್ರಯತ್ನ ಮಾಡ್ತಾಯಿದ್ರಿ. ಈ ಜನಗಳ ಆಶೀರ್ವಾದ ಮಾಡಿದ್ದಾರೆ. ಅವ್ರ ಋಣ ತೀರಿಸ್ಕೊಳ್ಳೋದಕ್ಕೆ ಇನ್ನು ನಮ್ಮ ಪಂಚಾಯತಿಗೆ.